Hi guys, good morning. ಇವತ್ತು ಟ್ಯೂಸ್ಡೇ. ಬೆಳಗ್ಗಿಂದ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ನಾನು ನಿನ್ನೆ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನು ತಗೊಳ್ತಾ ಇದ್ದೀನಿ, ಡೈಲಿ ವ್ಲಾಗ್ಸ್ ಮಾಡುವಂಥದ್ದು ಅಂತ. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ದೀನಿ, ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ಎದ್ದಿದ್ದೀನಿ. ತುಂಬ ಟೈಮಿಂದ ಅಂದ್ಕೊಳ್ತೀನಿ ಫೈವ್ ತರ್ಟಿ ಅಷ್ಟೊತ್ತಿಗೆ ಏಳಬೇಕು ಅಂತ, ಸದ್ಯಕ್ಕಂತೂ ಆಗ್ತಾ ಇಲ್ಲ. ತುಂಬ ಇವರು ಚಿಕ್ಕವರಿದ್ರಲ್ವ, ಹಾಗಾಗಿ ಏಳೋದಕ್ಕೆ ಆಗ್ತಿರ್ಲಿಲ್ಲ. Because ನಾನು ಎದ್ದ ತಕ್ಷಣ ಅವರು ಕೂಡ ಎದ್ದು ಬಿಡ್ತಿದ್ರು. ಎದ್ದು ಸುಮ್ಮನೆ ಇದ್ರೆ ಓಕೆ, ಬಟ್ ಎದ್ದು ಕೂಗ್ತಾರೆ, ಎತ್ಕೋ ಅದು ಇದು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಯೂಶ್ವಲ್ ಆಗಿ ಸಿಕ್ಸ್ ಫಾರ್ಟಿ ಫೈವ್ಗೆ ಹೇಳ್ತಿದ್ದೆ, ಬಟ್ ಇನ್ನಾದರೂ ಬೇಗ ಏಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ದೀನಿ. ಬಟ್ ಚಿಕ್ಕವನು ಇವಾಗಷ್ಟೇ ಎದ್ದ, ದೊಡ್ಡವನು ನಾನು ಹೇಳ್ಬೇಕಾದ್ರೆ ಎದ್ದು ಕೂತಿದ್ದಾನೆ. ಇದ್ದಾರೆ. ಸೊ ಇವತ್ತಿನ ಬ್ರೇಕ್ಫಾಸ್ಟಿಗೆ ಚಪಾತಿ ಮಾಡ್ತಾ ಇದ್ದೀನಿ ಗೈಸ್. ಆ್ಯಂಡ್ ಚಪಾತಿ ಜೊತೆಗೆ ಏನಾದರೂ ಆಲೂ ಬಾಜಿ ಇರಬೇಕಲ್ವ, ಬಟ್ ಆಲೂಗಡ್ಡೆ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಾಬೂಲ್ ಕಡಲೆನ ನೆನೆಸಿಟ್ಟಿದ್ದೆ, ಅದನ್ನು ಇವಾಗ ಕುಕ್ಕರ್ನಲ್ಲಿ ಬೇಯಿಸ್ಕೋಬೇಕು. ಅದನ್ನೇ ಬಾಜಿ ಥರ ಮಾಡೋಣ, ಹೇಗಾಗುತ್ತೆ ನೋಡೋಣ ಅಂತೇಳಿ ಅನ್ಕೊಂಡಿದ್ದೀನಿ. ನೋಡೋಣ. ಇವಾಗ ಚಪಾತಿ ಮಾಡಬೇಕು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇವರ ಕೆಲಸ ನೋಡಿ ಗೈಸ್, ಎಂತ ಮಾಡ್ತಿದ್ದಾರೆ. ಜೋಯ್ ಮಾಡಿ ಹೋಗಿ ಮನ್ಕೊಳ್ಳಿ ಚಿನ್ನ, ಹೋಗಿ ಮನ್ಕೊಪ್ಪ ಅಜ್ಜಿ ಮನೆ. ಅದು ಬೇಡ ಮಗನೇ, ಕೈ ಕೊಯ್ತು ಚಿನ್ನ, ಅದು ಬೇಡ. ನಾನು ಯಾಕೆ ಬೇಗ ಹೇಳಲ್ಲ ಗೊತ್ತುಂಟಾ, ಇವರು ಕೂಡ ಅಷ್ಟು ಬೇಗ ಎದ್ದಾಯಿತು. ಇವನು ನೋಡಿ ನೋಡಿ ಮತ್ತೆ ಇಲ್ಲಿ ಕಣ್ಣು ಬಿಡ್ಲಿ ನೋಡಪ್ಪ, ತೆಗ್ದಿರ್ತೀನಿ ಕೂಡ. ಆ ಆಟ ಆಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಅದನ್ನು ಕೇಳ ನೋಡ್ತಾ ಇದ್ದಾನೆ ಅದ್ರಲ್ಲಿ. ಹಾಯ್ ಮಾಡು. ಆನಿಯನ್ ಚಾಪರನ್ನು ತಗೊಂಡು ನಿನ್ನೆಯಿಂದ ಅವನಿಗೆ ಅದರ ಮೇಲೇ ಕಣ್ಣು ಗೈಸ್ ಆಟ ಆಡಲಿಕ್ಕೆ. ಅದನ್ನು ತಿರುಗಿಸಿದ್ರೆ ತಿರುಗುತ್ತೆ ಅಲ್ವಾ. ಇವಾಗ ಸೊಪ್ಪು ಕಟ್ ಮಾಡ್ತಾ ಇದ್ದೇನೆ. ಗುಡ್ ಮಾರ್ನಿಂಗ್ ಹೇಳು. ನೋಡಿ ಗೈಸ್, ಅವನಿಗೆ ಸಾಥ್ ಕೊಡ್ಲಿಕ್ಕೆ ಇವನೊಬ್ಬ.
ಆಗುತ್ತಿದೆ ಕಟ್ಟೆ.
ಸ್ವಲ್ಪ ಗೋಧಿ ಹಿಟ್ಟು ತಗೊಂಡಿದ್ದೇನೆ, ಒಂದ್ಸ ಕೊಡಕ್ಕೆ.
ಕರ್ಜತ್ತು ನನ್ನ ಹಿಂದ್ಗಡೆ.
ಎಂತದ?
ಕಡಲೆ ಹಾಗೆ ಒಂದು ಆಲೂಗಡ್ಡೆ ಇತ್ತಲ್ಲ, ಅದನ್ನ ಈ ಥರ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ ಆಯಿತಾ.
ಆಯ್ತಾ ಅಂತ.
ಟೈಮ್ ಎಂಟು ಗಂಟೆ ಆಯಿತು ಆಯಿತಾ. ಇವಾಗ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಆಟೋ ಬರುತ್ತೆ. ಮುಂಚೆ ಎಲ್ಲ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಬರ್ತಾ ಇದ್ರ, ಇವಾಗ ಸ್ವಲ್ಪ ಬೇಗ, because ಇನ್ನೊಂದು ಟ್ರಿಪ್ ಇರಬೇಕು ಅನಿಸುತ್ತೆ, ಗೊತ್ತಿಲ್ಲ. ಅದಕ್ಕೆ ಎಂಟು ಗಂಟೆ ಆಯ್ತು ಅಷ್ಟೇ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯ್ತಾ ಒಂದು. ಇವಾಗ ಸ್ಕೂಲಿಗೆ ರೆಡಿ ಮಾಡಿಸ್ತಾ ಇದ್ದೀನಿ. ಡೈಲಿ ಬ್ಯಾಗ್ ಕೊಡೋದಿಲ್ಲ, ಟಿಫಿನ್ ಬ್ಯಾಗ್ ಮಾತ್ರ ಕೊಡ್ತಾರೆ. ವೀಕ್ಲಿ ಟೂ ಟೈಮ್ಸ್ ಮಾತ್ರ ಸ್ಕೂಲ್ ಬ್ಯಾಗ್ ಕೊಡ್ತಾರೆ ಆಯ್ತಾ. ಇಲ್ಲಿ ನೋಡಿ, ಚಪಾತಿ ಜೊತೆಗೆ ಸ್ವಲ್ಪ ಏನು ಕಡಲೆದ್ದು ಬಾಜಿ ಹಾಕಿದ್ದೀನಿ ಅಷ್ಟೇ ಇವತ್ತಿನ ಸ್ನ್ಯಾಕ್ಸಿಗೆ. ಸೊ ಟೈಮ್ ಆಯಿತು ಎಂಟು ಗಂಟೆ ಐದು ನಿಮಿಷ, ಇನ್ನು ಸೆವೆನ್ ಮಿನಿಟ್ಸ್ ಇದೆ ಅಷ್ಟೇ ಸ್ಕೂಲಿಗೆ ಹೋಗೋದಕ್ಕೆ. Bag ready.
ಮಗನನ್ನು ಸ್ಕೂಲಿಗೆ ಬಿಟ್ಟು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಚಪಾತಿ ಹಾಗೆ ಕಡಲೆದ್ದು ಏನು ಬಾಜಿ ಥರ ಮಾಡಿದ್ದೆ, ಚೆನ್ನಾಗಾಗಿತ್ತು, ಪರವಾಗಿಲ್ಲ. ಬಟ್ ಆಲೂಗಡ್ಡೆ ಬಾಜಿನೇ ಟೇಸ್ಟ್ ಬೇರೆ, ಬಟ್ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್. ಬಟ್ ಕಡಲೆ ಕೂಡ ತಿಂದಾಗ ಆಗುತ್ತೆ, ಚಪಾತಿ ಕೂಡ ತಿಂದಾಗಾಯಿತು. ಸೊ ತುಂಬಾ ಚೆನ್ನಾಗಾಗಿತ್ತು ಮಾತ್ರ.
ಗೈಸ್, ಇವಾಗ ಹನ್ನೊಂದು ಗಂಟೆ ಆಗಿದೆ. ಆ್ಯಂಡ್ ಇವಾಗ ನಾನು ರೇಷನ್ ತರೋದಕ್ಕಂತ ಹೇಳಿ ಸ್ಟೋರಿಗೆ ಹೋಗ್ತಾ ಇದ್ದೀನಿ. ಎರಡು ಗೋಣಿ ಹಿಡ್ಕೊಂಡಿದ್ದೀನಿ ಗೈಸ್. ಐವತ್ತು ಕೆ ಜಿ ಅಕ್ಕಿ ಏನೋ ಸಿಗುತ್ತೆ. ಸೊ ಹೋಗ್ತಾ ಇದ್ದೀನಿ. ಬಿಸಿಲು ಬೇರೆ ಗೈಸ್, ಬೇಗ ಹೊರಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಆಗಲೇ ಎಲ್ಲ ಹನ್ನೊಂದು ಗಂಟೆ ಆಗಿದೆ. ಮನೆಗೆ ಬರೋಷ್ಟರಲ್ಲಿ ಒಂದು ಗಂಟೆ ಆಗುತ್ತೆ. ಸೊ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಗೈಸ್.
ತರಕಾರಿ ಎಲ್ಲ ತಗೊಬಂದೆ.
ಅಮ್ಮ ಇದ್ದಾಳೆ ಇದು.
ಅಲ್ಲ ಬಾಬಾ, ಹೆಂಗೆ ತೆಗಿಯಕ್ಕಾಗಿಲ್ಲ?
ನಾ ಈಗ ಮನುಷ್ಯ.
ಸ್ಟೋರಿಗೆ ಹೋಗಿದ್ದೆ ಅಕ್ಕಿ ತರ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಮನೆಗೆ ಬರುವಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಗಂಟೆ ಆಗಿತ್ತು. ಸ್ವಲ್ಪ ತರಕಾರಿ ಫ್ರೂಟ್ಸ್ ಎಲ್ಲ ತರೋದಿತ್ತು. ಫ್ರೂಟ್ಸ್ ಎಲ್ಲ ತಂದು ಸುಮಾರು ಟೈಮ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಫ್ರೂಟ್ಸು ತರಕಾರಿ ಎಲ್ಲ ತಗೊಬಂದೆ. ಆ್ಯಂಡ್ ಅಕ್ಕಿ ಮಾತ್ರ ತುಂಬ ಒಳ್ಳೇದುಂಟು ಆಯಿತಾ, ರೇಷನ್ ಅಕ್ಕಿ. ಹಿಂಗೆ ಒಂಥರ ಕುಚ್ಚಲಕ್ಕಿ ನೋಡಿದಾಗೆ ಆಗ್ತದೆ. ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚಂದ ಉಂಟು ನೋಡಿ ಅಕ್ಕಿ, ನೋಡುವಾಗನೇ ಖುಷಿ ಆಯ್ತು ಅಕ್ಕಿ. ಇವಾಗ ನಾವು ಊಟ ಮಾಡ್ತೀವಲ್ಲ ಕುಚ್ಚಲಕ್ಕಿ, ಆ ಥರನೇ ಕಾಣಿಸ್ತದೆ.
ಕುಚ್ಚಲಕ್ಕಿ ಥರ ಇದೆ ರೈಸ್, ತುಂಬ ಒಳ್ಳೇದಿದೆ ಆಯಿತಾ. ನೋಡ್ಬೇಕು ಅನ್ನ ಮಾಡಿ.
ಅಲ್ಲಿಂದ ಬರುವಷ್ಟರಲ್ಲಿ ಒಂದು ಗಂಟೆ ಆಗಿತ್ತು ಬರ್ತಿ. ಸೊ ಹಸಿವೆಯಲ್ಲಿ ಕಣ್ಣು ಕಾಣ್ತಾ ಇರಲಿಲ್ಲ. ಮತ್ತೆ ಬಂದ ತಕ್ಷಣ ಊಟ ಮಾಡಿದೆ. ಊಟಕ್ಕೆ ಅಮ್ಮ ಕಡಲೆ ಸಾರು ಮಾಡಿದ್ರು. ಬೆಳಿಗ್ಗೆ ಸ್ವಲ್ಪ ಕಡಲೆ ಬೇಯಿಸಿದ್ದಲ್ವಾ, ಆ ಸ ನೀರಿಗೆ ಸ್ವಲ್ಪ ಒಗ್ಗರಣೆ ಹಾಕಿದ್ರೆ ಕಡಲೆ ಸಾರು ಆಗುತ್ತೆ. ಕಡಲೆ ಸಾರು ಮಾಡಿದ್ರು. ಹಾಗೆ ನಿನ್ನೆದು ಸ್ವಲ್ಪ ತರಕಾರಿ ಸಾರಿತ್ತು, ಹೆಂಗೋ ಸ್ವಲ್ಪ ಊಟ ಮಾಡಿದೆ. ಹಾಗೆ ಬರ್ತಾ ಚಿಕನ್ ಕೂಡ ತಗೊಬಂದಿದ್ದೀನಿ. ಮೊನ್ನೆ ಅಷ್ಟೇ ಚಿಕನ್ ತಂದಿದ್ದು. ಸೊ ಬಟ್ ಇವತ್ತು ಮಟನ್ ತರೋಣ ಅಂತ ಹೇಳಿ ಹೋಗಿದ್ದೆ. ಒಂದು ಗಂಟೆ ಆಗಿತ್ತಲ್ವಾ, ಅಷ್ಟೊತ್ತಿಗೆ ಅಲ್ಲಿ ಮಟನ್ ಖಾಲಿ ಆಗಿತ್ತು ಆಯಿತಾ. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಫಿಶ್ ನೋಡೋಣ ಅಂತೇಳಿ ಹೋದೆ. ಫಿಶ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಯಾವುದು ಬೇಡ, ಅರ್ಧ ಕೆ ಜಿ ಕೋಳಿ ತಗೊಬಂದು ಅದಕ್ಕೆ ಪೌಡ್ರ್ ತಂದಿದ್ದೀನಿ, ಅಂದರೆ ಚಿಕನ್ ಸುಕ್ಕ ಪೌಡರ್ ಆಯಿತಾ, ಅದನ್ನು ಹಾಕಿ ಚಿಕನ್ ಸುಕ್ಕ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. Because ಮೊನ್ನೆ ಅಷ್ಟೇ ಕೋಳಿ ಸುಕ್ಕ ಸಾರೆಲ್ಲ ಮಾಡಿದ್ವಿ. ಆ್ಯಂಡ್ ಟೊಮೆಟೊ ಸಾರು ಏನಾದರೂ ಮಾಡೋಣ ಅಂತೇಳಿ. ಸೊ ಅಂದರೆ ಟೊಮೆಟೊ ಸಾರು ಮಾಡಿ ಚಿಕನ್ ಸುಕ್ಕ ಮಾಡೋಣ, ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಅದೇ ರೀತಿ ಮಾಡಬೇಕು ಇವಾಗ. ಆ್ಯಂಡ್ ಬೇರೆ ಏನು ಗೊತ್ತಾ ಗೈಸ್, ಫುಲ್ ಸೆಕೆ ಆಯಿತಾ, ಸೆಕೆಯಲ್ಲಿ ನೀರು ಇಳಿತಾ ಇದೆ ಗೈಸ್. ಆ್ಯಂಡ್ ಈ ಶೀಟ್ ಮನೆಯಲ್ಲಿ ಉಂಟಲ್ವಾ, ಎಷ್ಟು ಬಿಸಿ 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 ಗಾ ಇದು ಹೊಗೆದ್ದು ಗಾಳಿ ಬರುತ್ತಲ್ವ, ಬಿಸಿ ಗಾಳಿ ಬರುತ್ತಲ್ವ, ಆ ಥರ ಬರುತ್ತೆ ಗೈಸ್ ಈ ಶೀಟ್ ಮನೆಯಲ್ಲಿ. ಆ್ಯಂಡ್ ಈ ಬಾಗ್ಲು ಹಾಕೊಂಡು ಮಲಗಿದ್ರಂತೂ ಮಧ್ಯಾಹ್ನ ನಿದ್ದೆನೆ ಬರಲ್ಲ. ಫ್ಯಾನ್ ಇದ್ರೆ ಓಕೆ, ಸ್ವಲ್ಪ ಹೊತ್ತು ಫ್ಯಾನ್ ಗಾಳಿ ಓಕೆ, ಬಟ್ ಜಾಸ್ತಿ ಹೊತ್ತು ಫ್ಯಾನ್ ಗಾಳಿ ಕೂಡ ಬಿಸಿ ಬಿಸಿ ಬರುತ್ತೆ ಗಾಳಿ. ಬಟ್ ನಮ್ಮದು ಟೇಬಲ್ ಫ್ಯಾನ್, ಅದಕ್ಕೆ ನಾನು ಟೇಬಲ್ ಫ್ಯಾನ್ ತಂದಿದ್ದು. ಮೇಲೆದ್ದು ಹಾಕಿದ್ರುಂಟಲ್ವಾ, ಈ ಸೆಕೆಗಾಲದಲ್ಲಿ ಮಲಗಲಿಕ್ಕೆ ಸಾಧ್ಯ ಇಲ್ಲ ಹಾಗೆ. ಆ್ಯಂಡ್ ಇವಾಗ ಮಕ್ಕಳನ್ನ ಮಲಗಿಸಿದ್ದೀನಿ. ಸ್ವಲ್ಪ ಹೊತ್ತು ನಾನು ಕೂಡ ಅವ್ರ ಜೊತೆ ಮಲ್ಕೊಂಡೆ. ನಿದ್ದೆ ಬರ್ತಾ ಇದೆ ನನಗೂ ಕೂಡ, ಬಟ್ ನಾನು ಮಲ್ಕೊಳ್ಳಿಲ್ಲ because ಬಟ್ಟೆ ವಾಶ್ ಮಾಡೋದಕ್ಕಿದೆ ಆ್ಯಂಡ್ ಸ್ವಲ್ಪ ಪದಾರ್ಥ ಈಗಲೇ ಮಾಡಬೇಡ ಅಂತ ಹೇಳ್ಬಿಟ್ಟು ಬಂದೆ. ಇವರು ನೋಡಿ ಗೈಸ್, ಇವಾಗ ಚಿಕನ್ ಸುಕ್ಕ ಮಾಡಬೇಕು. ಎರಡು ಪ್ಯಾಕೆಟ್ ಚಿಕನ್ ಸುಕ್ಕ ಪೌಡರ್ ತಗೊಬಂದಿದ್ದೀನಿ ಅರ್ಧ ಕೆ ಜಿ ಚಿಕನ್ಗೆ. ಜಾಸ್ತಿ ತೊಗೊಂಬರ್ತಿದ್ದೆ, ಮೊನ್ನೆ ಅಷ್ಟು ಚಿಕನ್ ಮಾಡಿತ್ತಲ್ವಾ, ಹಾಗೆ ಒಂದು ಅರ್ಧ ಕೆ ಜಿ ಮಾತ್ರ ತಗೊಬಂದಿದ್ದೀನಿ. ಇವಾಗ ಮಾಡಬೇಕು ಬೇಗ ಬೇಗ. ಗೈಸ್, ಇವಾಗ ಚಿಕನ್ ಸುಕ್ಕ ಮಾಡಬೇಕು. ಅಮ್ಮ ಮಾಡ್ತಿದ್ರು ಆಯಿತಾ, ಬಟ್ ಅಮ್ಮ ಹೇಳಿದ್ರು ಈ ಬಿಸಿಲಿಗೆ ಸೆಕೆಯಲ್ಲಿ ನನಗೆ ಸಾಧ್ಯ ಇಲ್ಲ ಅಡುಗೆ ಎಲ್ಲ ಮಾಡಲಿಕ್ಕೆ. ರೆಡಿ ಮಾಡಿ ಕೊಟ್ಟರು, ಚಿಕನ್ ಎಲ್ಲ ತೊಳೆದು ಕೊಟ್ಟಿದ್ದಾರೆ. ಹಾಗೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾರೆ. ಅಡುಗೆ ನೀನೇ ಮಾಡು ಅಂತ ಹೇಳಿದರು. ಈ ಸೆಕೆಗೆ ನನಗಾಗಲ್ಲ ಅಂತ. ಸ್ವಲ್ಪ ನೀರಿದ್ರೆ ಸಾಕು ಗೈಸ್, ಪಟ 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 ಆಗುತ್ತೆ. ಪಾಪ ಅಮ್ಮ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಈರುಳ್ಳಿ ನಂಗೆ ಈ ಥರ ಚಿಕನ್ ಸುಕ್ಕ ಮಾಡೋದಂದ್ರೆ ತುಂಬ ಇಷ್ಟ. ಅಂದರೆ ಪ್ಯಾಕೆಟ್ ಚಿಕನ್ ಸುಕ್ಕ ಪೌಡರ್ ಬರುತ್ತೆ ಅಲ್ವಾ, ಯಾವಾಗಾದ್ರೂ ಒಂದ್ಸಲ ಮಾಡ್ತೀವಿ, ತುಂಬ ಚೆನ್ನಾಗಾಗುತ್ತೆ. ನನಗಂತೂ ಫೇವ್ರೇಟ್. ಈ ಚಿಕನ್ ಸುಕ್ಕ ಮಸಾಲ ತಂದಿದ್ದೀನಿ ಆಯಿತಾ, ಸೆವೆನ್ ಸ್ಪೈಸಸ್, ತುಂಬ ಚೆನ್ನಾಗಾಗುತ್ತೆ ಈ ಮಸಾಲ. ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಟೊಮೆಟೊ, ನೀರುಳ್ಳಿ, ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಯಿತು ಸಾಕು, ಜಾಸ್ತಿ ಫ್ರೈ ಆಗಬೇಕಂತ ಏನಿಲ್ಲ. ಕ್ಲೀನ್ ಮಾಡ್ಕೊಂಡಿರುವಂಥ ಚಿಕನ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಹಾಕ್ತಾ ಇದ್ದೀನಿ. ಚಿಕನ್ ಬೇಯ್ತಾ ಇದೆ, ಉಪ್ಪು ಹಾಕ್ತಾ ಇದ್ದೀನಿ ಆಯಿತಾ, ಸ್ವಲ್ಪ ಜಾಸ್ತಿ ಆಗ್ತಾ ಇಲ್ಲ because ಒಂಥರ ನೆನಪಿಲ್ಲ ಗೈಸ್, ಅದರಲ್ಲಿ ಚಿಕನ್ ಮಸಾಲ ಸುಕ್ಕ ಮಸಾಲದಲ್ಲಿ ಉಪ್ಪಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅದಕ್ಕೆ ಹಾಕ್ತಾ ಇಲ್ಲ. ಸ್ವಲ್ಪ ಹಾಕಿದ್ದೀನಿ, ಮತ್ತೆ ಬೇಕಂತಾದ್ರೆ ಹಾಕ್ಬೋದಲ್ವಾ. ಉಪ್ಪಾದ್ರೆ ನನ್ನಮ್ಮ ಬೈತಾ ಇರ್ತಾರೆ ಗೈಸ್, ಇಡೀ ದಿನ ಬೈತಾರೆ ಉಪ್ಪಾದ್ರೆ, ನೀನೇ ತಿನ್ನು ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಉಪ್ಪು ಸ್ವಲ್ಪ ಹಾಕ್ತಾ ಇವಾಗ. ಇವಾಗ ಒಂದು ಪ್ಯಾಕೆಟ್ ಹಾಕ್ತಾ ಇದ್ದೀನಿ, ಹತ್ತು ರೂಪಾಯಿದು ಎರಡು ಪ್ಯಾಕೆಟ್ ಹಾಕ್ತಾ ಇದ್ದೀನಿ ಗೈಸ್. ಸ್ವಲ್ಪ ಜಾಸ್ತಿ ಆಗಲಿ ಸುಕ್ಕ ಅಂತ. ಗೈಸ್, ನಾನು ಫ್ರೀಯಾಗಿ ಸೆವೆನ್ ಸ್ಪೈಸಸ್ ಸುಕ್ಕ ಮಸಾಲನ ಪ್ರಮೋಟ್ ಮಾಡ್ತಾ ಇದ್ದೀನಿ ಆಯಿತಾ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುಕ್ ಆಗಲಿ. ನೋಡಿ ಗೈಸ್, ಆಗ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ ಗೈಸ್, ಸಾಕು ಇದು. ನೋಡಿ, ಇವಾಗ ಲೆಮನ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಖಾರ ಆಗುತ್ತೆ ಅದಕ್ಕೆ. ಅಥವಾ ಹುಣಸೆ ಹುಳಿ ರಸ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ನೋಡಿ ಗೈಸ್, ಫೈನಲಿ ಚಿಕನ್ ಸುಕ್ಕ ರೆಡಿ. ಬಿಸಿ ಬಿಸಿ ಚಿಕನ್ ಸುಕ್ಕ. ಇದು ಕಲರ್ ಸ್ವಲ್ಪ ಚೇಂಜ್ ಕಾಣ್ತಾ ಉಂಟು ವಿಡಿಯೋದಲ್ಲಿ, ಬಟ್ ರೆಡ್ ರೆಡ್ ಆಗಿದೆ ಆಯ್ತಾ. ಚಿಕನ್ ಸಿ ಸುಕ್ಕ ನೋಡುವಾಗ ಊಟ ಮಾಡ್ಬೇಕಂತ ಅನಿಸ್ತಾ ಇದೆ ಗೈಸ್. ಗೈಸ್ ಫೈನಲಿ ಒಂದು ಸ್ವಲ್ಪ ಹಾಕೊಂಡಿದ್ದೀನಿ ಗೈಸ್. ಇವಾಗ ಊಟ ಮಾಡಬೇಕು, because ಮಕ್ಕಳು ಮಲ್ಕೊಂಡಿದ್ದಾರೆ ಇಬ್ಬರು ಕೂಡ. ಅವರು ಏಳೋದ್ರೊಳಗೆ ಊಟ ಮಾಡ್ಕೊಂಬೇಡೋಣ, ಮತ್ತೆ ಬಟ್ಟೆ ವಾಶ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಗುಡುಕ್ತಿದೆ ಗೈಸ್, ಮಳೆ ಕೂಡ ಬರ್ಬೋದು, ಅಷ್ಟೊಂದು ಸೆಕೆ ಆಗ್ತಿದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.